ನಮಸ್ತೆ ವೀಕ್ಷಕರೇ, ಮನೆಯಲ್ಲಿ ಮಕ್ಕಳು ಮಾತು ಕೇಳ್ತಾ ಇಲ್ಲ, ಮಕ್ಕಳು ತುಂಬ ಹಠ ಮಾಡ್ತಾ ಇದ್ದಾರೆ ಗುರುಗಳೇ, ಏನು ಮಾಡಬೇಕು, ಯಾವುದಾದ್ರೂ ಒಂದು ತಂತ್ರ ಇದ್ದರೆ ತಿಳಿಸಿ ಅಂತ ಹೇಳ್ತಿದೆ. ಮಕ್ಕಳು ಸ್ಕೂಲಿಗೆ ಹೋಗ್ತಾ ಇಲ್ಲ, ಮತ್ತು ಅವರು ಕಲಿತಂಥ ವಿದ್ಯೆ ಅವ್ರಿಗೆ ತಲೆಗೆ ಹೋಗ್ತಾ ಇಲ್ಲ, ತುಂಬ ಹಠ ಮಾಡ್ತಾ ಇದ್ದಾರೆ. ಊಟ ಮಾಡುವಾಗ ಹಠ, ಮತ್ತು ಹೇಳಿದ ಮಾತು ಒಂದು ಕೇಳ್ತಾ ಇಲ್ಲ, ತುಂಬ ಜಗಳ ಕಿರಿಕಿರಿ ಏನು ಮಾಡ್ತಿದ್ದಾರೆ ಅಂದರೆ, ಒಂದು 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 ತಟ್ಟೆಯಲ್ಲಿ ಹೆಸರು ಕಾಳು ನಿಮಗೆ ಗೊತ್ತಿದೆ, ಹೆಸರು ಕಾಳು ಅಡುಗೆಗೆ ಬಳಸ್ತೇವೆ. ಆ ಹೆಸರು ಕಾಳನ್ನು ಒಂದು ತಟ್ಟೆಯಲ್ಲಿ ತಗೋಬೇಕು ವೀಕ್ಷಕರೇ. ತಟ್ಟೆಯಲ್ಲಿ ತಗೊಂಡು ಒಂದು ದಿನ ಅವರು ಎಲ್ಲಿ ಮಲಗ್ತಾರೆ ಆ ರೂಮ್ನಲ್ಲಿ ಆದ ಹೆಸರು ಕಾಳು ತುಂಬಿರುವಂಥ ತಟ್ಟೆಯನ್ನು ಇಡಬೇಕು. ಇಟ್ಟು ವೀಕ್ಷಕರೇ, ಬೆಳಗ್ಗೆ ಎದ್ದ ತಕ್ಷಣ ಯಾರಿಗಾದರೂ ದಾನವನ್ನಾಗಿ ಮಾಡ್ಬೋದು, ಇಲ್ಲ ಯಾವುದಾದ್ರೂ ಪ್ರಾಣಿಗಳಿಗೆ ಅದನ್ನು ನೀವು ಕೊಡ್ಬೋದು. ಇದರಿಂದ ಮಕ್ಕಳಿಗಾಗುವಂಥ ದೃಷ್ಟಿದೋಷ ಎಲ್ಲ ಪರಿಹಾರ ಆಗುತ್ತೆ. ಮಾಡಿ. ನಮಸ್ಕಾರ.